ನಮ್ಮ ಮೋಲ್ಸ್ ಇದೆ ಅಂತಂದ್ರೆ ನಾವು ಅದನ್ನ ತಲೆಯಲ್ಲಿ ಇಟ್ಕೊಳ್ಬೇಕು. A B C D E's skin cancer convert ಆಗ್ತಿದ್ಯಾ ನನ್ನ ಮೋಲು ಅಂತ ತಿಳ್ಕೊಳ್ಳೋಕೆ ಈ ಐದು ಪಾಯಿಂಟ್ಸ್ ಇದೆ ಅಂತ ತಿಳ್ಕೊಬೋದು. ಎ ಅಂದ್ರೆ ಅಸಿಮೆಟ್ರಿ. ರೌಂಡ್ ಮೋಲ್ ಇದೆ ಅಂತಂದ್ರೆ ಒಂದು ಹಾಫ್ ಅಲ್ಲಿ ಯಾವ ತರ ಇರುತ್ತೆ, ಇನ್ನೊಂದು ಹಾಫ್ ಅಲ್ಲಿ ಆ ತರ ಇರೋದಿಲ್ಲ. Next B border. ಈ ಬಾರ್ಡರ್ ಅಷ್ಟೊಂದು ಸರಿಯಾಗಿರಲ್ಲ, ಹೇಸಿ ಆಗಿರುತ್ತೆ ಅಥವಾ ಬ್ಲರ್ ಆಗಿರುತ್ತೆ. ನೆಕ್ಸ್ಟ್ ಕಲರು. ಕಲರ್ ಹೇಗಿರುತ್ತೆ, ಒಂದು ಮೋಲಲ್ಲಿ ಯೂಶಲಿ ಒಂದು ಡಾರ್ಕ್ ಬ್ರೌನ್ ಇರುತ್ತೆ ಅಥವಾ ಬ್ಲ್ಯಾಕ್ ಇರುತ್ತೆ. ನೆಕ್ಸ್ಟ್ ಡಯಾಮೀಟರ್, ಈ ಸುತ್ತಿರುತ್ತೆ, ಈ ಒಂದು ಸರ್ಕಲ್ ಅಂದ್ರೆ ಇಲ್ಲಿಂದ ಇಲ್ಲಿಗೆ ತಗೊಂತೀವಲ್ಲ ಅದಕ್ಕೆ ಡಯಾಮೀಟರ್ ಅಂತಾರೆ. ಯೂಶುವಲಿ ಮೋಲ್ಸ್ ನಾನ್ ಕ್ಯಾನ್ಸರಸ್ ಇರೋದು ಸಿಕ್ಸ್ ಎಮ್ ಎಂ ಕಿಂತ ಕಮ್ಮಿ ಇರುತ್ತೆ ಅಥವಾ ಮ್ಯಾಕ್ಸಿಮಮ್ ಸಿಕ್ಸ್ ಎಮ್ ಎಂ ಇರುತ್ತೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಇವ್ಯಾಲ್ಯೂಷನ್ ಅಂದ್ರೆ ಈಗ ನಮ್ಮ ಮೋಲ್ಸ್ ಇರುತ್ತೆ, ಅದರಲ್ಲಿ ಸಡನ್ ಆಗಿ ಈಚಿಂಗ್ ಸ್ಟಾರ್ಟ್ ಆಗುತ್ತೆ, ಬ್ಲೀಡಿಂಗ್ ಬರುತ್ತೆ ಅಥವಾ ನೋಡ್ ನೋಡ್ದಂಗೆ ದೊಡ್ಡದಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಈಗೇನ್ ಹೇಳಿದ್ನಲ್ಲ ನಾನು ಎ ಬಿ ಸಿ ಡಿ, ಅದೆಲ್ಲದರಲ್ಲೂ ಏನಾದ್ರೂ ಕಾಣಿಸ್ಕೊಂಡ್ರೆ ದಯವಿಟ್ಟು ಎಚ್ಚರಿಕೆ ತಗೊಳ್ಳಿ ಅಂತ. ನೀವು.